ಇಲ್ಲಿ ಕನ್ನಡದಲ್ಲಿರುತ್ತೆ, ಇದನ್ನು ನಾನು ಕನ್ನಡದಲ್ಲಿ ಕೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಬೇಕು, ಸೆಂಟೆನ್ಸ್ ಮಾಡಿ ಹೇಳಬೇಕು ಅದನ್ನು. ಓಕೆ, ಈ ಹಂತ ದಾಟಿದ್ರೆ ಮಾತ್ರ ಮುಂದಿನ ಪಾಠ ನಿಮಗೆ ಈಸಿ ಆಗುತ್ತೆ, ಇಲ್ಲಾಂದರೆ ಅದು ತುಂಬ ಕಷ್ಟ ಆಗುತ್ತೆ. ಓಕೆ, ಹಾಂ. ಸೊ ಈಗ ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ.
I go to school every day.
I go to
I go to school every day.
I go to school every day.
Okay, I go to school every day.
Every day.
ನೋಡೋಣ ಸರಿ ಇದೆ ಅಂತ ನೋಡ್ಕೊಳ್ಳಿ. ಈಗ ನಿಮಗೆ ಆಲ್ರೆಡಿ ಇಂಗ್ಲೀಷಲ್ಲಿ ಬರುತ್ತಿದ್ರಲ್ಲಿ ಫಸ್ಟ್ ಕನ್ನಡ ಇರುತ್ತೆ, ಆಮೇಲೆ ಇಂಗ್ಲೀಷ್ ಬರುತ್ತೆ, ಆಮೇಲೆ ಬರೀ ಕನ್ನಡದಲ್ಲಿ ಮಾತ್ರ ಇರುತ್ತೆ. ನೀವು ಅದು ಸರಿನೋ ತಪ್ಪು ಅಂತ ನೀವೇ ಐಡೆಂಟಿಫೈ ಮಾಡಬೇಕು. ಓಕೆ, ನಾನು ನಿನ್ನೆ ಶಾಲೆಗೆ ಹೋದೆ.
I went to school.
I went to school yesterday.
ಹಾಂ, I went to school yesterday. ಯಾಕಿದು ರೆಕಾರ್ಡಿಂಗ್ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ? I went to school yesterday. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್. ನಾನು ಶಾಲೆಗೆ ಈಗ ಹೋಗ್ತಾ ಇದ್ದೀನಿ.
I am going to school.
Good. ನಾನು ಶಾಲೆಗೆ ಹೋಗ್ತಾ ಇದ್ದೆ.
I was going to
I was going to school.
ನಾನು ನಾಳೆ ಶಾಲೆಗೆ ಹೋಗ್ತೀನಿ.
I will go
ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನಿ.
I will be going to school tomorrow.
I will be going
okay. ಹಾಂ, ನಾನು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ.
I do not go to
I do not go to school every day.
I don't go to school.
ಹಾಂ, ಸೊ do not ಅನ್ನೋದನ್ನು ಹೇಳಬೇಕಾದ್ರೆ ಡೋಂಟ್ ಅಂತ ಹೇಳಿ, ಬರೀಬೇಕಾದ್ರೆ do not ಬರಿಬೋದು. ಯೂಶ್ವಲಿ ನಾವು ಡೋಂಟ್ ಅಂತಲೇ ಹೇಳೋದು, ಬಟ್ ಬರವಣಿಗೆಯಲ್ಲಿ do not use ಮಾಡಿ. ನಾನು ನಿನ್ನೆ ಶಾಲೆಗೆ ಹೋಗಲಿಲ್ಲ.
I
I did not go to school yesterday.
I didn't go to school.
I did not or didn't. So short form ನಿಮಗೆ ಹೇಳಕ್ಕೆ ಬರಬೇಕು.
I didn't.
ನಾನು ಈಗ ಶಾಲೆಗೆ ಹೋಗ್ತಿಲ್ಲ, ಹೋಗ್ತಾ ಇಲ್ಲ.
I am not going.
I am not going to
I am not going to school.
ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ.
I was not going.
I wasn't
I was not.
Very good. Short ಫಾರ್ಮೇ ಹೇಳಕ್ಕೆ ಟ್ರೈ ಮಾಡಿ. ನಾನು ನಾಳೆ ಶಾಲೆಗೆ ಹೋಗೋದಿಲ್ಲ.
I will not. I won't go to school tomorrow.
ನಾನು ಶಾಲೆಗೆ ಹೋಗ್ತಾ ಇರುವುದಿಲ್ಲ ನಾಳೆ.
I won't.
Be going to school.
ಅಲ್ಲಿ ನೋಡಿ, ಇನ್ನೊಂದ್ಸಲ ಹೇಳಿ.
I will not be going.
I won't be going to school.
I will not be going to school.
I will not be going to school. So I will not be going to school. Okay, next. ನೀನು ಪ್ರತಿದಿನ ಶಾಲೆಗೆ ಹೋಗ್ತೀಯಾ?
You go to school every day.
You go to
ನೀನು ನಿನ್ನೆ ಶಾಲೆಗೆ ಹೋದೆ.
School every day.
You went to school yesterday.
ನೀನು ಈಗ ಶಾಲೆಗೆ ಹೋಗ್ತಾ ಇದ್ದೀಯಾ?
You going
You are going to school.
You are going to school now.
ಹಾಂ, ನೀನು ಶಾಲೆಗೆ ಹೋಗ್ತಾ ಇದ್ದೆ.
You were
You are going to school.
You were going
You were going to school.
You were ಅಲ್ಲ, ನೋಡಿ ಪ್ರತಿ ಸಲ ಹೇಳ್ತಾ ಇದ್ದೀನಿ, ವೇರ್ ಹೆಂಗಾಗುತ್ತದು? ವೇರ್ ಅಲ್ಲ, ಅದು ವರ್.
Were.
ನೀವು ಮುಂಚೆಯಿಂದನೂ ವೇರ್ ಅಂತ ಹೇಳಿ ಅಭ್ಯಾಸ ಇದ್ದರೆ ಅದನ್ನು ಬಿಟ್ಬಿಡಿ. It is were, where ಅಲ್ಲ. Where the spelling WHERE, where ಅಂದರೆ ಎಲ್ಲಿ. You were. ನೀನು ನಾಳೆ ಶಾಲೆಗೆ ಹೋಗ್ತೀಯಾ?
You will go to school
You will go to school tomorrow.
ನೀನು ಶಾಲೆಗೆ ಹೋಗ್ತಾ ಇರುತ್ತೀಯಾ?
You will be going to school.
You will be go to school tomorrow.
ಹ್ಞೂ, ಓಕೆ. ಇಲ್ಲಿ ನೋಡಿ, ಎಲ್ಲ ನೀನು ನೀನು ನೀನೂನೇ ಇದೆ. ಸೊ ನಿಮಗೆ ಅದು ಈಸಿ ಆಗುತ್ತೆ. ಬಟ್ ಮಿಕ್ಸ್ ಶಫಲ್ ಆದಾಗ ಕನ್ಫ್ಯೂಸ್ ಆಗುತ್ತೆ. ಸೊ ಶಫಲ್ ಆದಾಗಲೂ ಅದು ಹೇಳಕ್ಕೆ ಬರಬೇಕು. ಪಾಸಿಟಿವ್, ನೆಗೆಟಿವ್, ನೆಗೆಟಿವ್, ಪಾಸಿಟಿವ್ ಎಲ್ಲ. ಓಕೆ, ಹಾಂ, ನೀನು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ.
You don't go to school every day.
You don't go to school every day.
ನೀನು ನಿನ್ನೆ ಶಾಲೆಗೆ ಹೋಗಲಿಲ್ಲ.
You did not go to school yesterday.
ನೀನು ಈಗ ಶಾಲೆಗೆ ಹೋಗುತ್ತಿಲ್ಲ.
You are not going to school.
You are not.
You are not going to school yesterday.
ನೀನು ಶಾಲೆಗೆ ಹೋಗ್ತಾ ಇರಲಿಲ್ಲ.
Not going to. You are not going to school. You were not going.
You were not going to school. You weren't.
Not going to school.
ನೀನು ನಾಳೆ ಶಾಲೆಗೆ ಹೋಗೋದಿಲ್ಲ.
You will not go to school tomorrow.
ನೀನು ಶಾಲೆಗೆ ಹೋಗ್ತಾ ಇರೋದಿಲ್ಲ.
You will not be going to school tomorrow.
You will be not going.
Okay, ನಾವು ಪ್ರತಿದಿನ ಶಾಲೆಗೆ ಹೋಗ್ತೀವಿ.
We are going to school every day.
We go to school.
We go to school. ಯಾರೋ we are going to school ಅಂದ್ರೆ we go to school every day. ನಾವು ನಿನ್ನೆ ಶಾಲೆಗೆ ಹೋಗಲಿಲ್ಲ.
We went to school yesterday.
ಹೋದ್ವಿ ಆಗ್ಬೇಕಿಲ್ಲಿ, ಹೋದ್ವಿ, ಹೋಗಲಿಲ್ಲ. ಹಾಂ, ಓಕೆ, ಇದು ಹೋದ್ವಿ ಅಂತ ಅಂದ್ಕೊಳ್ಳಿ. ನಾವು ಈಗ ಶಾಲೆಗೆ ಹೋಗ್ತಾ ಇದ್ದೀವಿ.
We are going to
We are going to school now.
ನಾವು ಶಾಲೆಗೆ ಹೋಗ್ತಾ ಇದ್ವಿ.
We
We are
We were going to school. Okay, ನಾವು ನಾಳೆ ಶಾಲೆಗೆ ಹೋಗ್ತೀವಿ.
We will go to school tomorrow.
We will go to school tomorrow. Okay, ನಾವು ಶಾಲೆಗೆ ಹೋಗ್ತಾ ಇರ್ತೀವಿ.
We will be going to school.
We will be going to school tomorrow. ನಾವು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ.
We didn't go to school.
Didn't, ಯಾರು ಡಿಡೆಂಟ್ ಅಂತ ಹೇಳಿದ್ದು? ಯಾಕೆ ಡಿಡೆಂಟ್ ಬರುತ್ತಲ್ಲಿ? We don't go to school every day. We do not go to school every day. Okay, ನಾವು ನಿನ್ನೆ ಶಾಲೆಗೆ ಹೋಗಲಿಲ್ಲ.
We didn't go to school.
We didn't
ನಾವು ಈಗ ಶಾಲೆಗೆ ಹೋಗುತ್ತಾ ಇಲ್ಲ.
We are not going to school now.
ನಾವು ಶಾಲೆಗೆ ಹೋಗುತ್ತಾ ಇರಲಿಲ್ಲ.
We were not going to school.
ನಾವು ನಾಳೆ ಶಾಲೆಗೆ ಹೋಗೋದಿಲ್ಲ.
We will not go to school tomorrow.
We will not
ನಾವು ಶಾಲೆಗೆ ಹೋಗುತ್ತಾ ಇರೋದಿಲ್ಲ.
We will not be going to school.
Going to school.
Okay, ಈಗ ನಾವು ಆದಮೇಲೆ ಅವರು. ಅವರು ಪ್ರತಿದಿನ ಶಾಲೆಗೆ ಹೋಗುತ್ತಾರೆ.
They going to school every day.
Going
They go to school every day.
Go to school.
Every day.
ನೋಡಿ, ಅದೇ ಮಿಸ್ಟೇಕ್ ಮಾಡ್ತೀರಾ. They go to school every day. ಅವರು ನಿನ್ನೆ ಶಾಲೆಗೆ ಹೋದರು.
They went to school yesterday.
They went to school yesterday. ಅವರು ಈಗ ಶಾಲೆಗೆ ಹೋಗ್ತಾ ಇದ್ದಾರೆ.
They are going to school now.
They are going to school now. ಅವರು ಶಾಲೆಗೆ ಹೋಗುತ್ತಾ ಇದ್ದರು.
They are going to school.
They were going to school. ಅವರು ನಾಳೆ ಶಾಲೆಗೆ ಹೋಗುತ್ತಾರೆ.
They will go to school.
They will go to school.
They will go to school tomorrow. ಅವರು ಶಾಲೆಗೆ ಹೋಗುತ್ತಾ ಇರುತ್ತಾರೆ.
They will be going to school.
They will going to school.
ಅವರು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ.
They
They do not go to school every day.
Every day.
ಅವರು ನಿನ್ನೆ ಶಾಲೆಗೆ ಹೋಗಲಿಲ್ಲ.
They didn't go to school yesterday.
They didn't go to school yesterday.
ಹಾಂ, ಅವರು ಈಗ ಶಾಲೆಗೆ ಹೋಗ್ತಾ ಇಲ್ಲ.
They are not going to school now.
They aren't go to school now.
They aren't
Go to school now.
ಏನೋ ಅಲ್ಲಿ ಬರ್ದಿರೋದನ್ನೇ ತಪ್ಪು ಓದ್ತಾ ಇದ್ದೀರಾ.
Going to school.
ಅಲ್ಲಿ ಏನೋ ಅದು ಬಂದ್ಬಿಡುತ್ತೆ, ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. They are not go. ನಾನು ಹೇಳಿದ್ದೀನಿ ING ಬರಬೇಕು. ನೀವು are not ಅಂತ ಹೇಳಿದ್ರೆ ವರ್ಬ್ ಹಾಕೋದಾದರೆ ING ಬರಲೇಬೇಕು. They are not going, they are not go to school ಅಲ್ಲ. They don't go to school, they go to school, they are going to school, they are not going to school. ಅವರು ಶಾಲೆಗೆ ಹೋಗುತ್ತಾ ಇರಲಿಲ್ಲ.
They were not
They Going to school now.
Are not going to school.
Were not, ಯಾರೋ ವಾಸ್ not ಅಂದ್ರಿ, they was not, ಹೆಂಗಾಗುತ್ತೆ ಅದು? ಅವರು ನಾಳೆ ಶಾಲೆಗೆ ಹೋಗೋದಿಲ್ಲ.
They will not go to school tomorrow.
They won't go to school. Go to school
They will not go to school tomorrow.
tomorrow.
ಅವರು ಶಾಲೆಗೆ ಹೋಗುತ್ತಾ ಇರೋದಿಲ್ಲ.
They will not be going to school.
They won't be going to school.
They won't be going to school or they will not be going to school. Okay, short ಫಾರ್ಮನ್ನು ಬಳಸೋಕ್ಕೆ try ಮಾಡಿರಿ. ಅವನು ಪ್ರತಿದಿನ ಶಾಲೆಗೆ ಹೋಗ್ತಾನೆ.
He goes to school every
He is going.
He go to school every day.
He goes.
ನೋಡಿ, ನನಗೇನೇನು ಕೇಳಿಸ್ತಾ ಇದೆ ಅಂದರೆ he go to school, he going to school,
He goes to school.
Goes.
He goes to school.
ಇವೆಲ್ಲ ಕೇಳಿಸ್ತಾ ಇದೆ.
He goes to school every day.
He is go to school, ಇದೆಲ್ಲ ಕೇಳಿಸ್ತಾ ಇದೆ ನನಗೆ. ನೋಡಿ, ಒಬ್ಬೊಬ್ಬರ ಕೈಲೇ ಹೇಳಿಸ್ತೀನಿ ಆಮೇಲೆ ನಾನು. ಓಕೆ, ಅವನು ಪ್ರತಿದಿನ ಶಾಲೆಗೆ ಹೋಗ್ತಾನೆ.
He goes to
He goes to school every day.
He goes to
ಅವನು ನಿನ್ನೆ ಶಾಲೆಗೆ ಹೋದ.
Went to school.
He went to school yesterday.
ಅವನು ಈಗ ಶಾಲೆಗೆ ಹೋಗ್ತಾ ಇದ್ದಾನೆ.
He went to school yesterday.
He goes to school now.
He is going to school now.
He going to school now.
ಅವನು ನಾಳೆ ಶಾಲೆಗೆ ಹೋಗ್ತಾನೆ.
He was going to
He was going to school.
He was ಯಾಕಪ್ಪ ಆಗುತ್ತೆ, ನಾಳೆ ಇಲ್ವಾ ಅಲ್ಲಿ?
He will.
ನೋಡಿ, ಒಬ್ಬೊಬ್ಬರಿಗೆ ಕೇಳ್ತೀನಿ, ನನಗೆ ಗೊತ್ತಾಗ್ತಾ ಇಲ್ಲ ಅದು ಯಾರು ಮಿಸ್ಟೇಕ್ ಮಾಡ್ತಿದ್ದಾರೆ ಅಂತ. ಆಮೇಲೆ ಒಬ್ಬೊಬ್ಬರಿಗೆ ಕೇಳ್ತೀನಿ.
Not going to school.
ಅವನು ಶಾಲೆಗೆ ಹೋಗ್ತಾ ಇದ್ದ.
He will go to school tomorrow.
Will going to school. He will go to school tomorrow.
He will go to
ಅವನು ಶಾಲೆಗೆ ಹೋಗುತ್ತಾ ಇದ್ದ. ದಯವಿಟ್ಟು ಕನ್ನಡದಲ್ಲಿರೋ
He will go to school now.
He is going.
ಏನು he is going to school.
He will go to school tomorrow.
Go to school.
ಅವನು ಶಾಲೆಗೆ ಹೋಗುತ್ತಾ ಇರುತ್ತಾನೆ.
He will go to school tomorrow.
He will be going.
He will be go to school. He will be going to school tomorrow.
Going.
He will be going to school tomorrow.
Going to school.
ಅವನು ಪ್ರತಿದಿನ ಶಾಲೆಗೆ ಹೋಗೋದಿಲ್ಲ.
He does not go to school.
He will not go to school every day.
ಹಾಂ,
He doesn't go to school.
ಅವನು ನಿನ್ನೆ ಶಾಲೆಗೆ ಹೋಗಲಿಲ್ಲ.
He doesn't go to school every day.
He did not go to school
He did not go to school
He didn't go to school
yesterday.
He didn't go to
yesterday.
yesterday.
school yesterday.
Yesterday.
ಅವನು ಈಗ ಶಾಲೆಗೆ ಹೋಗ್ತಾ ಇಲ್ಲ.
He is not going to school now.
He isn't. He isn't going to school now.
He is not going to school.
Now.
ಅವನು ಶಾಲೆಗೆ ಹೋಗ್ತಾ ಇರಲಿಲ್ಲ.
He wasn't going to school now.
He was not going to
He wasn't.
ಅವನು ನಾಳೆ ಶಾಲೆಗೆ ಹೋಗೋದಿಲ್ಲ.
He will not go to school tomorrow.
He won't going.
He won't go to school.
He won't.
ಅವನು ಶಾಲೆಗೆ ಹೋಗ್ತಾ ಇರೋದಿಲ್ಲ.
He won't be going.
He will not be going.
He will not be going to school.
He will not
Okay, right. Next, ಅವಳು ಶಾಲೆಗೆ ಪ್ರತಿದಿನ ಹೋಗ್ತಾಳೆ.
She go to school every day.
He goes to school every day.
Because She goes She goes to school every day.
She goes to school. She goes to school.
Okay, she going to school every day, ಸರಿನಾ ಇದು?
Right, sir.
She go to school every day.
She goes to school.
She goes to school every day.
ಅವಳು ನಿನ್ನೆ ಶಾಲೆಗೆ ಹೋದಳು.
To school every day.
She went to school yesterday.
She went to school yesterday.
ಅವಳು ಈಗ ಶಾಲೆಗೆ ಹೋಗ್ತಾ ಇದ್ದಾಳೆ.
She is going to school now. She is going to school now.
ಅವಳು ಶಾಲೆಗೆ ಹೋಗ್ತಾ ಇದ್ದಳು.
She is going to school now.
She was going to Going.
She was going to school.
She was going to
ಅವಳು ನಾಳೆ ಶಾಲೆಗೆ ಹೋಗ್ತಾಳೆ.
She was going to school.
She will going to go to school.
She will
She will going.
She will going to school.
She will go to school.
She will going ಹೆಂಗಾಗುತ್ತೆ? ಒಬ್ಬೊಬ್ಬರನ್ನ ಕೇಳ್ತೀನಿ ನಾನು ಆಮೇಲೆ. ಅವಳು ಶಾಲೆಗೆ ಹೋಗ್ತಾ ಇರುತ್ತಾಳೆ.
She will be going to
She will be going to school.
She will be going to school.
She will be go to school. ಅದ್ಯಾಕೆ? She will be go, she will be going. ಅವಳು ಪ್ರತಿದಿನ ಶಾಲೆಗೆ ಹೋಗಲ್ಲ.
She does not go to school every day.
She doesn't.
Good. ಅವಳು ನಿನ್ನೆ ಶಾಲೆಗೆ ಹೋಗಲಿಲ್ಲ.
She did not go to school yesterday.
She did not go to school every
ಅವಳು ಈಗ ಶಾಲೆಗೆ ಹೋಗುತ್ತಿಲ್ಲ.
She isn't.
She is not going to school now.
ಅವಳು ಶಾಲೆಗೆ ಹೋಗ್ತಾ ಇರಲಿಲ್ಲ.
Isn't going to school now.
She wasn't going.
She wasn't going to school.
She wasn't.
ಅವಳು ನಾಳೆ ಶಾಲೆಗೆ ಹೋಗೋದಿಲ್ಲ.
She won't go to school.
She won't go to school.
She won't.
ಅವಳು ಶಾಲೆಗೆ ಹೋಗುತ್ತಾ
Go to school tomorrow.
ಶಿ ಅಲ್ಲ ಅವಳು
She won't go to
Will not.
She won't be go to school.
She will not be.
Okay, ಅವಳು ಶಾಲೆಗೆ ಹೋಗುತ್ತಾ ಇರಲ್ಲ.
She won't be going to school.
Okay, she won't be going to school. Okay, ಈಗ ನಾವು ಮಾಡಬೇಕಾಗಿರೋದು ನಾನು ಹೇಳಿದ್ನಲ್ಲ ನಿಮಗೆ. ಓಕೆ, ಸೊ ಇದು ಫ್ರೇಸಸ್ ನಾವು ಯೂಸ್ ಮಾಡಬೇಕು. ಫ್ರೇಸಸ್ ಅಂದರೆ ಈ ಫ್ರೇಸಸ್ ಇಟ್ಕೊಂಡು ನೀವು ಈಗ ನಾವು ಒಂದು ಫ್ರೇಸ್ ಮಾತ್ರ ತೊಗೊಂಡಿದ್ದೀವಿ ಇಲ್ಲಿ. ಯಾವುದು? ಗೋ ಟು ಸ್ಕೂಲ್, ಅದೊಂದು ಫ್ರೇಸು. ಫ್ರೇಸ್ ಅಂದರೆ ಏನು? It's a group of words. Okay, it's a group of words. Go to school, go to school ಅದೊಂದು ಸೆಂಟೆನ್ಸ್ ಹೌದು. ಈಗ ನೀವು ಯಾರಿಗಾದ್ರೂ ಗೋ ಟು ಸ್ಕೂಲ್ ಅಂತ ಹೇಳಿದ್ರೆ ಶಾಲೆಗೆ ಹೋಗು, it is a sentence, but it is also phrase. Phrase ಅಂದರೆ group of words. It can be two words, it can be three words, it can be more than three words or two words. Okay, so ಈಗ ಸಿಂಪಲಾಗಿ ನಮಗೆ ಇನ್ನೂ ಅದರದ್ದು ವೊಕ್ಯಾಬ್ಯುಲರಿ ಇಂಪ್ರೂವ್ ಆಗಬೇಕು ಅಂತ ಹೇಳಿದ್ರೆ, ಈಗ ಅದೆಲ್ಲ ನಿಮಗೆ ಕರೆಕ್ಟ್ ಆಯಿತು, ಇವೆಲ್ಲ ಏನು ಎಲ್ಲ ಆರು ಟೆನ್ಸು ನಿಮಗೆ ಕರೆಕ್ಟಾಗಿ ಹೇಳೋಕ್ಕೆ ಬಂತು, ಇನ್ಕ್ಲೂಡಿಂಗ್ ಕ್ವೆಶನ್ಸ್. ಕ್ವೆಶನ್ಸ್ಗೆ ಇನ್ನೂ ಹೋಗಿಲ್ಲ ನಾನು. ಫಸ್ಟ್ ನಾವು ಸೆಂಟೆನ್ಸ್ ನೋಡೋಣ, ಆಮೇಲೆ ನಾವು ಮಾಡಬೇಕಾಗಿರೋದು ಏನು, ಫ್ರೇಸಸ್ ನಾವು ತಿಳ್ಕೊಬೇಕು. ಡೈಲಿ ಲೈಫಲ್ಲಿ ನಾವು ಏನೇನು ಫ್ರೇಸಸ್ ಯೂಸ್ ಮಾಡ್ತೀವಿ, ಕಾಮನ್ ಆಗಿ ಏನೇನಿದೆ. ಓಕೆ, ಸೊ ಈಗ ಚಹಾ ಮಾಡಿ ಅಂತ ಹೇಳೋಕ್ಕೆ ಟೀ ಮಾಡಿ, ಟೀ ಮಾಡಿ ಅಂತ ಹೇಳಲ್ವಾ? ಅದಕ್ಕೆ ನಾವು ಏನು ಹೇಳ್ತೀವಿ? Make tea.
Make tea. Okay, ನಿಮಗೆ ಇದರಲ್ಲಿ ಕೆಲವುದು ನಿಮಗೆ ಗೊತ್ತಿರ್ಬೋದು, ಕೆಲವು ಗೊತ್ತಿಲ್ಲದೆ ಇರ್ಬೋದು. ಓಕೆ, ಜಸ್ಟು ಸ್ವಲ್ಪ ತಿಳ್ಕೊಳ್ಳೋಣ ಒಂದಿಷ್ಟು, ಸ್ವಲ್ಪ ಒಂದು ಸ್ವಲ್ಪ. ಈಗ ಇದನ್ನು ಇಟ್ಕೊಂಡು ನಾವು ಎಲ್ಲದಕ್ಕೂ ಗೋ ಟು ಸ್ಕೂಲ್ ತೆಗೆದುಬಿಟ್ಟು ಮೇಕ್ ಟೀ ಹಾಕಬೇಕು. ಓಕೆ, ನೆಕ್ಸ್ಟ್ ಮನೆ ಕೆಲಸ ಮಾಡಿ. ಮನೆ ಕೆಲಸ ಅಂತ ಹೇಳಿದ್ರೆ ನಾನು I mean not chores, homework. ಹೋಮ್ವರ್ಕಿಗೂ ಮನೆ ಕೆಲಸ ಅಂತ ಹೇಳ್ತೀವಿ ಕನ್ನಡದಲ್ಲಿ, ರೈಟ್? ಹೋಮ್ವರ್ಕ್ ಮಾಡಿ ಅಥವಾ do homework. ಚಿಕ್ಕ ನಿದ್ರೆ ತೆಗೆದುಕೊಳ್ಳಿ. ಸೊ ನಿದ್ರೆ ತೆಗೆದುಕೊಳ್ಳಿ, ಚಿಕ್ಕ ನಿದ್ರೆ ಅಂತ ಹೇಳಿದ್ರೆ ನ್ಯಾಪ್, ಟೇಕ್ ಅ ನ್ಯಾಪ್. ಒಂದು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ನಾವು ನಿದ್ದೆ ಮಾಡಿದಾಗ ಅದು ಸಣ್ಣ ನಿದ್ರೆ. ಸ್ಲೀಪ್ ಅಂದರೆ ಕಂಟಿನ್ಯೂಸ್ ನಿದ್ರೆ ಮಾಡೋದು, ಒಂದು 3 ಅವರ್ಸ್, 4 ಅವರ್ಸ್ ಮೇ ಬಿ ನಾವು ರಾತ್ರಿ ನಿದ್ರೆ ಮಾಡೋದು. ಓಕೆ, ನ್ಯಾಪ್, ಟೇಕ್ ಅಂದರೆ ತೆಗೆದುಕೊಳ್ಳುವುದು, nap, take a nap. Okay, ಅಂದರೆ ಏನು ಸಣ್ಣ ನಿದ್ರೆ ತೆಗೆದುಕೊಳ್ಳೋದು. ಊಟವನ್ನು ತಿನ್ನಿರಿ, ಈಟ್ ಲಂಚ್, ಈಟ್ ಲಂಚ್. ಇಲ್ಲಿ ನಿಮಗೆ ಮೇಯ್ನಾಗಿ ನೋಡಿ, ಮೇಕ್, do, take, ಈಟ್ ಇದ್ರದ್ದು V2 form ಗೊತ್ತಿರಬೇಕು, ಅಂದರೆ ಪಾಸ್ಟ್ ಫಾರ್ಮ್ ಗೊತ್ತಿರಬೇಕು. ಓಕೆ, ಬಟ್ಟೆ ಒಗೆಯಿರಿ, ವಾಶ್ ಕ್ಲೋತ್ಸ್. ಪುಸ್ತಕಗಳನ್ನು ಓದಿ, ರೀಡ್ ಬುಕ್ಸ್. ಟಿಪ್ಪಣಿಗಳನ್ನು ಬರೆಯಿರಿ, ರೈಟ್ ನೋಟ್ಸ್. ರಾತ್ರಿ ಅಡಿಗೆ ಮಾಡಿ, ಕುಕ್ ಡಿನ್ನರ್. ಕೋಣೆಯನ್ನು ಸ್ವಚ್ಛಗೊಳಿಸಿ, ಕ್ಲೀನ್ the room.
Clean the room.
ಆಟಿಕೆಗಳನ್ನು ಅಲ್ಲ, ಆಟಗಳನ್ನು ಆಡಿ, ಪ್ಲೇ ಗೇಮ್ಸ್. TV ವೀಕ್ಷಿಸಿ, ವಾಚ್ TV.
Watch TV.
ಹಲ್ಲುಜ್ಜಿರಿ, brush teeth. So ಈ ಥರದ್ದು ಸುಮಾರು ನಮಗೆ 500 ಫ್ರೇಸಸ್ಸು ಗೊತ್ತಿರಬೇಕು. ನೀವು ಕಾಮನಾಗಿ ಮಾತಾಡೋಕ್ಕೆ ಅಟ್ಲೀಸ್ಟ್ 500 ಗೊತ್ತಿರಬೇಕು. ಅಂದರೆ ಅದು ನಿಮಗೆ ಒಂದೇ ಸಲ ಬಾಯ್ಪಾಠ ಮಾಡಿದ್ರೂ ಒಳ್ಳೆಯದೇ, ಬಾಯ್ಪಾಠ ಮಾಡಲೇಬೇಕಾಗುತ್ತೆ. ಯಾಕಂದರೆ ಬಾಯ್ಪಾಠ ಮಾಡಿದ್ರೆ ನಮಗೆ ಬೇಗ ಬರುತ್ತೆ, ಅರ್ಥ ಗೊತ್ತಿರಬೇಕು. ಈಗ ಇದನ್ನು ಇಟ್ಕೊಂಡು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಮೇಕ್ ಟೀ ಇದೆಯಲ್ಲ, ಅದೇ ಥರ ನೀವು ಗೋ ಟು ಸ್ಕೂಲ್ ತೆಗೆದುಬಿಟ್ಟು ಮೇಕ್ ಟೀ ಹಾಕೋಬೇಕು.
खाने में क्या है?
Okay, go to school, right. ಈಗ ನೋಡಿ, ಅವಳು ಶಾಲೆಗೆ ಪ್ರತಿದಿನ ಹೋಗುತ್ತಾಳೆ, ಅವಳು ಪ್ರತಿದಿನ ಟೀ ಮಾಡುತ್ತಾಳೆ. ಬರೀ ಟೀ ಮಾಡುವುದು ಅಂತ ಇಟ್ಕೊಂಡು ಸೆಂಟೆನ್ಸ್ ಮಾಡಿ. ಅವಳು ಪ್ರತಿದಿನ ಟೀ ಮಾಡುತ್ತಾಳೆ.
She makes tea every day.
She makes tea every day.
Very good.
She makes.
ಹಾಂ, ಅವಳು ನಿನ್ನೆ ಟೀ ಮಾಡಿದಳು.
She made tea yesterday.
She made yesterday.
She made tea yesterday.
ಹಾಂ, ಈಗ ನೋಡಿ, ಮೇಕ್ಡ್ ಅಲ್ಲ,
Made.
Made.
She made.
Made.
So ಇದೇ ನಿಮಗೆ ಗೊತ್ತಾಗಬೇಕಾಗಿರೋದು. ನಾನು ಆಲ್ರೆಡಿ ನಿಮಗೆ PDF ಕಳಿಸಿದ್ದೀನಿ ಇದ್ರದ್ದು. Okay, so 50 verbs, 50 irregular verbs PDF ನಾನು ನಿಮಗೆ ಕಳಿಸಿದ್ದೀನಿ. ಅದನ್ನು ಡೇ 1ಇಂದನೇ ಹೇಳ್ತಾ ಇದ್ದೀನಿ, ಬಾಯ್ಪಾಠ ಮಾಡಿ, ಬಾಯ್ಪಾಠ ಮಾಡಿ, ಇದೇ ನಿಮಗೆ ಬೇಕಾಗುತ್ತೆ ಅಂತ. ಈಗ ಯಾರೋ ಮೇಕಿಗೆ ಮೇಕ್ಡ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಮೇಕಿಗೆ ಮೇಡ್ ಆಗಬೇಕು. ನಾವು she is going to school ನಾವು ಅಲ್ಲ, ಸಾರಿ, ಅವಳು ಈಗ ಶಾಲೆಗೆ ಹೋಗುತ್ತಿದ್ದಾಳೆನಾ, ಅವಳು ಈಗ ಟೀ ಮಾಡ್ತಾ ಇದ್ದಾಳೆ.
She is making tea now.
She is making tea ನಾವು. ಅವಳು ಟೀ ಮಾಡುತ್ತಿದ್ದಳು.
She makes tea
She was
She was making tea.
now.
Making tea.
ಅಷ್ಟೇ. ನಿಮಗೆ ಎಲ್ಲಿ ಬೇಕಾಗೋದು ಕರೆಕ್ಟಾಗಿ ಇಲ್ಲಿ. She goes ಇರೋದು she makes, she went ಇರೋದು she made. ಉಳಿದಿರೋದೆಲ್ಲ ನೀವು ಕಾಪಿ ಮಾಡಿದ್ರೆ ಆಯ್ತು ಅಷ್ಟೇ. ಓಕೆ, ಏನೂ ಇಲ್ಲ. ಆಮೇಲೆ ಅವಳು ನಾಳೆ ಟೀ ಮಾಡ್ತಾಳೆ.
She will make
She will make
tea tomorrow.
She will make tea tomorrow.
tea tomorrow.
ಅವಳು ನಾಳೆ ಇಷ್ಟೊತ್ತಿಗೆ ಟೀ ಮಾಡ್ತಾ ಇರ್ತಾಳೆ.
She will make
She will be
She will be making tea tomorrow.
making tea tomorrow.
Making tea tomorrow.
ಹಾಂ, she will be making. ಹಾಗೆ ಇದು ಹೇಳಿದ್ನಲ್ಲ, ಈಗ ಏನಿದೆ ಇಲ್ಲಿ? Do homework, take nap, eat lunch, wash clothes. ಇದರಲ್ಲಿ ಯಾವುದಾದ್ರೂ ತೊಗೊಂಡು ಎಲ್ಲದನ್ನು ನಿಮಗೆ ದಯವಿಟ್ಟು ಬರೆಯೋಕ್ಕೇನು ತಲೆ ಕೆಡಿಸ್ಕೊಬೇಡಿ, ಹೇಳಕ್ಕೆ ಗೊತ್ತಿರಬೇಕು. ಬರೆಯೋಕ್ಕೆ ಇದು ನಮ್ಮ ಫ್ರೇಸನ್ನು ಮಾತ್ರ ಒಂದು ಸಲ ಬರ್ಕೊಳ್ಳಿ, ಇದಿದು ಇದಕ್ಕಿದು ಇದಕ್ಕಿದು ಅಂತ. ಟೈಮ್ ಇದ್ದರೆ, ಟೈಮ್ ಇಲ್ಲಾಂದರೆ ಬಾಯ್ಪಾಠ ಮಾಡಿ ಸಾಕು. ಬಟ್ ಇದನ್ನು ನಾವು ಎಲ್ಲ ಟೆನ್ಸಿಗೂ ಹಾಕಿ ನೋಡಬೇಕು. ಓಕೆ, ಎಲ್ಲ ಟೆನ್ಸಲ್ಲೂ ನಮಗಿದು ಗೊತ್ತಾಗಬೇಕು. ಓಕೆ, ಇಲ್ಲಿ ನೋಡೋಣ. ಮೇಕ್ ಟೀ ಆಯ್ತಲ್ವಾ? ಈಗ ವಾಶ್ ಕ್ಲೋತ್ಸ್ ಅಲ್ಲ, ಈಟ್ ಲಂಚ್ ಅಂತಿದೆ. ಈಟ್ ಲಂಚ್. ಓಕೆ, ಈಗ ನೀನು ಪ್ರತಿದಿನ ಶಾಲೆಗೆ ಹೋಗ್ತೀಯಾ? ನೀನು ಪ್ರತಿದಿನ ಊಟ ಮಾಡ್ತೀಯಾ?
You eat lunch every day.
Okay, ಹಾಂ, ನೀನು ನಿನ್ನೆ ಊಟ ಮಾಡಿದೆ.
You ate lunch yesterday.
You ate.
You ate lunch.
You ate lunch yesterday.
Best. ನೀನು ಈಗ ಊಟ ಮಾಡ್ತಾ ಇದೀಯಾ?
You eating.
You are eating now.
You eating now.
You are eating now.
R ಇದೆ, you eating ನಾವು ಅಲ್ಲ. ನೀನು ನಾಳೆ ಊಟ ಮಾಡ್ತೀಯಾ?
You are.
You are eating tomorrow.
You are eating now.
You are eat tomorrow.
You are eating tomorrow.
See, tomorrow ಬಂದಾಗ ಆರ್ ಹೆಂಗಪ್ಪ ಬರುತ್ತೆ?
You will.
You will. Okay, so you are eating tomorrow, so you are eating tomorrow, you will be going to, ಆ ಥರ ಬರೋದು. ಅದನ್ನು ಆದಷ್ಟು ನಾವು ವಿಲ್ಲೇ ಯೂಸ್ ಮಾಡೋಣ. ಓಕೆ, ಸೊ ಆರ್ ಈಟಿಂಗ್ನ ನಾವು you are eating lunch tomorrow, ಅದು ಸ್ವಲ್ಪ ಮೀನಿಂಗ್ ಚೇಂಜ್ ಆಗುತ್ತೆ. ಬಟ್ ಫಸ್ಟ್ will ಹಾಕ್ಕೊಳ್ಳಿ, ಆಮೇಲೆ ಅದನ್ನು ಬೇರೆ ಥರ ಹೇಳ್ಬೋದು. ಓಕೆ, ಓಕೆ, ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ.